ನಮಸ್ತೆ ವೀಕ್ಷಕರೇ, ಅದೆಷ್ಟೋ ಫೇಮಸ್ ನಟ ನಟಿಯರು ಕಂಠದಾನ ಮಾಡುವ ವಿಷಯ ಮನ್ನಣೆಗೆ ಹಲವು ಬಾರಿ ಬರೋದೇ ಇಲ್ಲ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಕಾಣುತ್ತಿದ್ದ Subbalakshmi ಸಂಸಾರದ ಧಾರಾವಾಹಿಯ ನಟಿ, ಮೋಹಕ ತಾರೆ ರಮ್ಯಾ ಅವರಿಗೆ ಕಂಠದಾನ ಮಾಡಿರುವ ವಿಚಾರ ಇತ್ತೀಚೆಗೆ ಸಖತ್ ಸುದ್ದಿಯಾಗುತ್ತಿದೆ. ರಾಜ್ಯ ಪ್ರಶಸ್ತಿ ವಿಜೇತ ಕಂಠದಾನ ಕಲಾವಿದೆ, ನಟಿ ದೀಪಾ ಭಾಸ್ಕರ್ ಕಂಠದಾನ ಕಲಾವಿದೆ. ನಟನೆಗೆ ಸದ್ಯ ಬ್ರೇಕ್ ಕೊಟ್ಟಿದ್ದಾರೆ. ಈ ಸಮಯದಲ್ಲಿ ಅವರು ಕಥಕ್ ನೃತ್ಯ ಪ್ರದರ್ಶನ ಹಲವೆಡೆ ನೀಡುತ್ತಿದ್ದಾರೆ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ Subbalakshmi ಸಂಸಾರ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದವರೇ ನಟಿ ದೀಪಾ ಭಾಸ್ಕರ್. ಇದಕ್ಕೂ ಮುಂಚೆ ದೀಪಾ ಅವರು ಬಾಲ ನಟಿಯೂ ಆಗಿದ್ದರು. ಯಾರೇ ನೀ ಅಭಿಮಾನಿ, ಶ್ರೀರಸ್ತು ಶುಭಮಸ್ತು, ದೀಪಾವಳಿ, ಮಹೇಂದ್ರ ವರ್ಮ ಮುಂತಾದ ಸಿನಿಮಾಗಳಲ್ಲಿ ನಟಿಸಿದ್ದರು. ಅಷ್ಟೇ ಅಲ್ಲದೆ ಅತ್ಯುತ್ತಮ ಬಾಲನಟಿ ಪ್ರಶಸ್ತಿಯನ್ನೂ ಪಡೆದಿದ್ದರು. ಸ್ಯಾಂಡಲ್ವುಡ್ನ ಹಲವು ಸಿನಿಮಾಗಳು, ಸೀರಿಯಲ್ಗಳಲ್ಲಿ ನಟಿಸಿದ ಹಲವು ನಾಯಕಿಯರಿಗೆ ಹಿನ್ನೆಲೆ ಧ್ವನಿ ನೀಡಿರುವ ಮತ್ತು ನೀಡುತ್ತಿರುವ ದೀಪಾ ಭಾಸ್ಕರ್ ನಟನೆಯ ಜತೆಗೆ ಕಥಕ್ ನೃತ್ಯದಲ್ಲಿಯೂ ಪರಿಣತಿ ಹೊಂದಿದ್ದಾರೆ. ದೀಪಾ ಭಾಸ್ಕರ್ ರಂಗಭೂಮಿ, ಕಿರುತೆರೆ, ಸಿನಿಮಾ, ಈಗ ನೃತ್ಯ ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲಿಯೂ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಮೈ ಆಟೋಗ್ರಾಫ್ ಮತ್ತು ಶಾಂತಿ ನಿವಾಸ ಸಿನಿಮಾಗಳಲ್ಲಿ ದೀಪಾ ಭಾಸ್ಕರ್ ಅವರ ನಟನೆಗೆ ಫ್ಯಾನ್ಸ್ ಫಿದಾ ಆಗಿದ್ದರು. ಪಾಪ ಪಾಂಡು, Subbalakshmi ಸಂಸಾರ, ಮದರಂಗಿ, ಮಳೆಬಿಲ್ಲು, ದಿಬ್ಬಣ ಹೀಗೆ ಹಲವು ಸೀರಿಯಲ್ಗಳಲ್ಲಿಯೂ ನಟಿಸಿದ್ದಾರೆ. ಇತ್ತೀಚೆಗೆ ಮಾತ್ರ ಕಿರುತೆರೆಯಲ್ಲಿ ಕಾಣಿಸಿಕೊಳ್ಳದ ಈ ನಟಿಯ ಬಗ್ಗೆ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ರಮ್ಯಾ, ಮೀರಾ ಜಾಸ್ಮಿನ್, ರಾಗಿಣಿ ದ್ವಿವೇದಿ, ಪೂಜಾ ಗಾಂಧಿ, ದುನಿಯಾ ರಶ್ಮಿ, ಜೆನ್ನಿಫರ್, ರಾಧಿಕಾ ಪಂಡಿತ್, ಪಾರುಲ್ ಯಾದವ್, ಒಗ್ಗರಣೆ ಸ್ನೇಹ, ತ್ರಿಷಾ ಸೇರಿದಂತೆ ಅಧಿಕ ಪಾತ್ರಗಳಿಗೆ ಕಂಠದಾನ ಮಾಡಿ ಸೈ ಎನಿಸಿಕೊಂಡಿದ್ದಾರೆ. ಫೇರ್ ಅಂಡ್ ಲವ್ಲಿ ಚಿತ್ರದಲ್ಲಿ ಮೊದಲ ಧ್ವನಿ ನೀಡಿದ್ದರು. ದೀಪಾಳ ಧ್ವನಿ ಚೆನ್ನಾಗಿ ಪ್ರಿಯಾಮಣಿ ಹಾಗೂ ರಮ್ಯಾಗೆ ಸೂಕ್ತವಾಗುತ್ತದೆ ಎಂದು ಈ ಮುಂಚೆ ಹಲವು ಸಂದರ್ಶನಗಳಲ್ಲಿ ಹೇಳಿಕೊಂಡಿದ್ದರು. ಅದ್ವಯ ತಂಡಕ್ಕೆ ನಿರ್ದೇಶಕಿಯಾಗಿದ್ದರು. ದೀಪಾಳ ಪತಿ ಮೃದಂಗ ವಾದ್ಯದಲ್ಲಿ ಪರಿಣತಿ ಹೊಂದಿದ್ದಾರೆ.